ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ತಾನೊತ್ತ ನಾನೋ ತಾನೋ ತಾನೊತ್ತ ನಾನೋ ತಾನೋ ತಾನೊತ್ತ ನಾನೋ ತಾನೋ ತಾನೊತ್ತ ನಾನೋ ತಾನೋ ನಾನಯ್ಯ ಬೊಂಬೆ ನಾನಯ್ಯ. ಹೋ ಬಾಳ ಬಂಗಾರ ನೀನು, ಹಳೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. Thank you.
ಮೊದ್ಲೇ ಹೇಳ್ಬಿಟ್ಟಿದ್ದಾರೆ ಅವರು, ಹಾಡಕ್ ಬರಲ್ಲ ಆದ್ರೂ ಹಾಡ್ತೀನಿ ಅಂತ. ಪೂಜಾ ಅವರೇ, ಓವರ್ ಟು you.
ಎಲ್ರಿಗೂ ನಮಸ್ಕಾರ. ನಮಸ್ಕಾರ. ನನಗೆ ನಿಜವಾಗ್ಲೂ ಹಾಡಕ್ಕೆ ಬರಲ್ಲ, ಆದ್ರೆ ನಾನು ಹಾಡ್ತೇನೆ. ಯಾಕೆಂದ್ರೆ ಸರ್, ಸಿಕ್ಸ್ ಮಂತ್ಸ್ ಮುಂಚೆ ಕೂಡ ನಾನು ಜೇನಿನ ಒಡೆಯೋ ಅಂತ ಒಂದು ಹಾಡನ್ನ ಹಾಡಿದೆ. ಅದು ಇತ್ತೀಚೆಗೆ ವೈರಲ್ ಆಯ್ತು. ಸೊ ಜೇನಿನ ಒಡೆಯೋ ಹಾಡ್ತಾ ಇಲ್ಲ, ನಾನು ನನ್ನ ಒರಿಜಿನಲ್ ಹಾಡು ಹಾಡ್ತಾ ಇದ್ದೀನಿ. ಇದು ಬರ್ದಿರೋದು ಯೋಗರಾಜ್ ಭಟ್, ಅದು ಕೂಡ ಐದು ನಿಮಿಷದಲ್ಲಿ. ಅವ್ರದ್ದು ಹೊಸ ಸಿನಿಮಾ ಬರ್ತಾ ಇದೆ, ಮನದ ಕಡಲು, ಯೋಗರಾಜ್ ಭಟ್ ಮುಂಗಾರು ಮಳೆ ನಿರ್ದೇಶಕರು. ಸೊ ಅವ್ರು ನನ್ಗೆ ಒಂದು ಪ್ರಶ್ನೆ ಕೇಳಿದ್ರು, ಪೂಜಾ ನಿನ್ನ ಪ್ರಕಾರ ಪ್ರೀತಿ ಬಗ್ಗೆ ಏನಾದ್ರೂ ಹೇಳಿ ಅಂತ. ನಾನು ಹೇಳ್ದೆ, ಸರ್ ನನ್ನ ಮೊದಲನೇ ಪ್ರೀತಿ ಕನ್ನಡ, ಕನ್ನಡದ ಬಗ್ಗೆ ಒಂದು ಹಾಡು ಬರ್ದ್ ಕೊಡಿ. ಅವರು ಐದು ನಿಮಿಷದಲ್ಲಿ ನನ್ಗೆ ಈ ಹಾಡು ಬರ್ದ್ ಕೊಟ್ರು. ನಿಮ್ಗೋಸ್ಕರ ಈಗ ಹಾಡ್ತಾ ಇದ್ದೀನಿ, ಫಸ್ಟ್ ಟೈಮ್. ನನ್ ಜೊತೆ ಹಾಡ್ತೀರಾ? ಓಯ್ ಮೂದೇವಿ ಕಲಿಯೋ ಕನ್ನಡ, ಓಯ್ ಮೂದೇವಿ ಕಲಿಯೋ ಕನ್ನಡ, ಇಲ್ಲಿ ಬಂದು ಉಂಡು ತಿಂದು ತೇಗಿ ಹಿಂಗಿರ್ಬೋದೆ, ಇಲ್ಲಿ ಬಂದು ಉಂಡು ತಿಂದು ತೇಗಿ ಹಿಂಗಿರ್ಬೋದೆ, ನಮಗಲ್ದಿದ್ರು ನಾಡಿಗೆ ನೀಡು ನಿಂತು ಈ ಮರ್ಯಾದೆ, ನಮಗಲ್ದಿದ್ರು ನಾಡಿಗೆ ನೀಡು ನಿಂತು ನೀ ಮರ್ಯಾದೆ, ಕರ್ನಾಟಕದ ಭಾಷೆ ಕನ್ನಡ, ಇದು ನೆನಪಿದ್ರೆ ಬೇರೇನು ಬೇಡ. ಎಲ್ಲಿಂದಾನೋ ಬರ್ತೀರಿ ಸಾಯೋ ಗಂಟ ಇರ್ತೀರಿ, ಎಲ್ಲಿಂದಾನೋ ಬರ್ತೀರಿ ಸಾಯೋ ಗಂಟ ಇರ್ತೀರಿ, ಮಾತಾಡೋಕೆ ಹೆಡ್ಕೊಡ್ಬೇಕಾ ಹೊಟ್ಟೆಗೇನು ತಿಂತೀರಿ. ಓ ಮೂದೇವಿ ಕಲಿಯೋ ಕನ್ನಡ, ಓ ಮೂದೇವಿ ಮಾತಾಡೋ ಕನ್ನಡ.
ಪೀಪಲ್ ನೈಸು ಅಂತೀರಿ, ಪೀಪಲ್ ನೈಸು ಅಂತೀರಿ, ಮನಸ್ಸು ಸಾಫ್ಟು ಅಂತೀರಿ. ಪೀಪಲ್ ನೈಸು ಅಂತೀರಿ, ಮನಸ್ಸು ಸಾಫ್ಟು ಅಂತೀರಿ, ಸ್ಟಾರ್ಟ್ಅಪ್ ಅಂತ ಬರ್ತೀರಿ, ಯೂನಿಕಾರ್ನು ಮಾಡ್ತೀರಿ, ಆದ್ರೆ ಮಾತಾಡೋಕೆ ಹೇಳ್ಕೊಳ್ಬೇಕಾ ಹೊಟ್ಟೆಗೇನೋ ತಿಂತೀರಿ. ಓ ಮೂದೇವಿ ಕಲಿಯೋ ಕನ್ನಡ, ಓ ಮೂದೇವಿ ಮಾತಾಡೋ ಕನ್ನಡ. ಕಲ್ತ್ರೆ ನಿಮ್ಗೆ ಶರಣೂರಿ, ಕಲ್ತ್ರೆ ನಿಮ್ಗೆ ಶರಣೂರಿ, ಭಾಷೆ ನಮ್ಗೆ ದೇವರೂರಿ. ಕಲ್ತ್ರೆ ನಿಮ್ಗೆ ಶರಣೂರಿ, ಭಾಷೆ ನಮ್ಗೆ ದೇವರೂರಿ, ಮಾತಾಡೋಕು ಹೇಳ್ಕೊಡ್ಬೇಕಾ ಹೊಟ್ಟೆಗೇನು ತಿಂತೀರಿ. ಓ ಮೂದೇವಿ ಕಲಿಯೋ ಕನ್ನಡ, ಓ ಶ್ರೀದೇವಿ ಕಲಿಯಮ್ಮ ಕನ್ನಡ, ಓ ಮೂದೇವಿ ಕನ್ನಡ ಕಲೀರಿ.
ಗೊತ್ತಾಯ್ತಲ್ಲ, ಇವಾಗ ಪೂಜಾ ಗಾಂಧಿ ಅವರೇ ಹೇಳ್ಬಿಟ್ಟಿದ್ದಾರೆ.
ವಾ ವಾ ವಾ.
ಸರ್, ಏನ್ ಹೇಳ್ತೀರಾ ಸರ್ ಇದಕ್ಕೆ?
ಇಲ್ಲ ನನಗೆ ಇಲ್ಲ ಇಲ್ಲ ಆಶ್ಚರ್ಯ ಆಗುತ್ತೆ.
ಸರ್ಪ್ರೈಸಿಂಗ್?
ಈ ಹುಡುಗಿ ಮೊದ್ಲು ಬಂದಾಗ ಕನ್ನಡ ಚಿತ್ರ ನೋಡಿದ್ರೆ ಸಬ್ ಟೈಟ್ಲ್ ಇಲ್ಲದೆ ಇವ್ರಿಗೆ ಅರ್ಥ ಆಗ್ತಿರ್ಲಿಲ್ಲ. ಈಗ ನೋಡಿ, ಅವರೇ ಕನ್ನಡ film ಡೈಲಾಗ್ ಬರೆಯೋನು ಕನ್ನಡ ಕಲ್ತ್ಬಿಟ್ಟಿದ್ದಾರೆ. ಫ್ಯಾಂಟಾಸ್ಟಿಕ್ ಪೂಜಾ, ಅಭಿನಂದನೆಗಳು. ಅಂಡ್ ಪ್ರೇಮ ಅವರು, ನಾವೆಲ್ಲ ಜೊತೆ ಚಿತ್ರ ಮಾಡಿದ್ವಿ, ನಾನು ಶಿವರಾಜ್ ಕುಮಾರ್, ಪ್ರೇಮ ಅಲ್ಲ, ನಮ್ಮೂರ ಮಂದಾರ ಹೂವೆ ಅಂತ. ಆ ಚಿತ್ರ ಶೂಟಿಂಗ್ ಮುಗಿದ್ಮೇಲೆ ಕೊನೆಗೆ ಎಲ್ರು ಒಂದು ಗ್ರೂಪ್ ಫೋಟೋ ತಗೊಂಡ್ವಿ. ಈ ತರ ಹಿಂದೆ ಸೂರ್ಯ ಫೋಟೋ ತೆಗೆದಾಯ್ತು. ನಮ್ಮೆಲ್ಲರ ನೆರಳು ಇಲ್ಲಿ ಮುಗಿದ್ಬಿಟ್ರೆ ಪ್ರೇಮ ಮಾತ್ರ ಅಲ್ಲಿವರೆಗೂ ನೆರಳು ಕಾಣೋದು. ಅಷ್ಟು ಹೈಟ್, ಫಿಸಿಕಲಿ ಮಾತ್ರ ಅಲ್ಲ, ಪ್ರತಿಭೆಯಲ್ಲೂ ಬಹಳ ಎತ್ತರದ ನಟಿ ಆ, ಪ್ರೇಮ ಅವರು. ಬಹಳ ಅದ್ಭುತವಾಗಿ ಹಾಡ್ತಾರೆ. So nice to share the stage with you. ನನಗೆ ಅಫ್ಕೋರ್ಸ್ ನಾನು ಹಾಡಕ್ಕೆ ಹೋಗಲ್ಲ ಆಸ್ I told, but ಇಲ್ಲಿ ಬಂದ್ಮೇಲೆ ಒಂದು ಸಣ್ಣ ಐಡಿಯಾ ಹೊಳಿತು, ಇವ್ರು ಹಾಡ್ತಾರೆ ಅನ್ನೋ ಧೈರ್ಯದಲ್ಲಿ. ಇದು ನಾಗರಹಾವು ಚಿತ್ರ ನೋಡಿದ್ರಲ್ಲ, ಅದ್ರಲ್ಲಿ ವಿಷ್ಣುವರ್ಧನ್ ಅವರು ಮಕ್ಕಳನ್ನೆಲ್ಲ ಕರ್ಕೊಂಡು ಚಿತ್ರದುರ್ಗ ಕೋಟೆ ಹೋಗ್ಬಿಟ್ಟು ಒಂದು ಹಾಡು ಹಾಡ್ತಾರೆ.
ಹಾ,
ಯಾವ ಹಾಡು ಹೇಳಿ? ಕನ್ನಡ ನಾಡಿನ ವೀರ ರಮಣೀಯ, ನೆನ್ಪಿದ್ಯಾ? ಓಕೆ, ಅದೇ ಹಾಡು ಈಗ ನಾನು ವಿದ್ಯಾರ್ಥಿಗಳನ್ನ ಕರ್ಕೊಂಡು ಕರ್ಕೊಂಡು ಇಲ್ಲಿ ಹಂಪಿಗೆ ಬಂದಿದ್ದೀನಿ, ನಾನು ಹಾಡ್ಬೇಕು ಆಯ್ತಾ, ಅದೇ ಟ್ಯೂನು. ಆದ್ರೆ ನೀವು ನನಗೆ ಸಾಹಿತ್ಯಕ್ಕೆ ಸಹಾಯ ಮಾಡ್ಬೇಕು. ಮಾಡ್ತೀರಾ? ಟ್ಯೂನ್ ಗೊತ್ತಾಯ್ತಲ್ಲ, ಏನು ಟ್ಯೂನ್ ಏನಪ್ಪಾ ಹೇಳು?
ಕನ್ನಡ ನಾಡಿನ ವೀರರ ಮಣಿಯ
ಆ ಆ ಟ್ಯೂನಿಗೆ ನಾವೆಲ್ಲ ಸೇರಿ ಈಗ ಸಾಹಿತ್ಯ ಹುಡ್ಕೋಣ, ಓಕೆನಾ? ಕನ್ನಡ ನಾಡಿನ ಹಂಪಿ ಮಹಿಮೆಯ.
ಹಾಡ್ಬೇಕಲ್ಲ.
ಸೆಕೆಂಡ್ ಲೈನ್ ಏನ್ ಬರುತ್ತೆ? ವಿಜಯನಗರದ ಏನ್ ಬರುತ್ತೆ ಸರ್? ವಿಜಯನಗರ ಸಾಮ್ರಾಜ್ಯದ ನೆಲೆಯ. ಮೈಕೆ ಮ- ನೋಡಿ, ನಮ್ಮ ಹಾಡು ಕೇಳಿ ಮೈಕೆ ಆಗೋಯ್ತು. ಓಕೆ, ಕನ್ನಡ ನಾಡಿನ ಹಂಪಿ ಮಹಿಮೆಯ ವಿಜಯನಗರ ವೈಭವದ ನೆಲೆಯ ಚರಿತೆಯ ನಾನು ಹಾಡುವೆ. ನೆಕ್ಸ್ಟ್ ಲೈನ್ ಏನು? ನೆಕ್ಸ್ಟ್ ಟ್ಯೂನ್ ಏನಮ್ಮ?
ನೆಕ್ಸ್ಟ್ ಟ್ಯೂನ್ ಏನು? ನೆಕ್ಸ್ಟ್ ಲೈನು? ಅರೆ ರೇ, ಮರ್ತೋಗ್ಬಿಡಿ. ಯಾರು ಗೊತ್ತಪ್ಪ ನೆಕ್ಸ್ಟ್ ಲೈನು? ಸರ್, ಮೀಡಿಯಾದವರು ಹೇಳಪ್ಪ, ನೆಕ್ಸ್ಟ್ ಲೈನ್ ಏನ್ ಬರುತ್ತೆ? ಟ್ಯೂನ್ ಏನು?
ಚಿತ್ರದುರ್ಗದ ಕಲ್ಲಿನ ಕೋಟೆ, ಚಿತ್ರದುರ್ಗದ ಕಲ್ಲಿನ ಚಿತ್ರದುರ್ಗದ ಕಲ್ಲಿನ ಕೋಟೆ.
ಹಾ, ಹೇಳೋ ಬಾ. ಹಾ, ಲಲ್ಲ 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 ಲಲ್ಲ, ನಿಮ್ಮೂರು ತಕ್ಕ ನಾಡಿ. ತುಂಗಭದ್ರದ ತೀರದ ನಗರಿ. ಆಮೇಲೆ ಹಾ, ನೆಕ್ಸ್ಟ್ ಲೈನ್ ಏನಪ್ಪ? ಕಲ್ಲಿನ ರಥದ ಚಿನ್ನದ ನಗರಿ, ಸ್ತಂಭ ಕೂಡ ಸಂಗೀತವಾಡುವ ಕೃಷ್ಣ ದೇವರಾಯನ ನಗರಿ, ವಿರೂಪಾಕ್ಷನ. ಏನು ವಿರೂಪಾಕ್ಷನ? ವಿರೂಪಾಕ್ಷನ ಈ ಬೀಡು, ವಿಜಯ ವಿಠಲನ ಸಿರಿನಾಡು. ಹೇ! ಕನ್ನಡ ನಾಡಿನ ಹಂಪಿ ಮಹಿಮೆಯ ವಿಜಯ ನಗರದ ಪುಣ್ಯ ಭೂಮಿಯ. ನೆಕ್ಸ್ಟ್ ಚರಿತೆಯ ನಾನು ಹಾಡುವೆ. ಬರ್ಲಾ? Thank you, thank you, thank you, thank you.
ಒಂದ್ಸಲ ಜೋರ ಚಪ್ಪಾಳೆ ಬರ್ಬೇಕು. ನೋಡಿದ್ರಲ್ಲ, ಕ್ಷಣ ಮಾತ್ರದಲ್ಲಿ ನಮ್ಮ ಹಂಪೆಯ ವಿಜಯನಗರದ ವೈಭವವನ್ನ ಎಷ್ಟು ಮಟ್ಟಿಗೆ ನಮಗೋಸ್ಕರ ನಮ್ಮ ಹೃದಯಕ್ಕೆ ತಲುಪುವ ಹಾಗೆ ಹಾಡಿರುವಂತ ರಮೇಶ್ ಅರವಿಂದ್ ಸರ್ ಅವ್ರಿಗೊಂದ್ಸಲ ಜೋರಾದ ಚಪ್ಪಾಳೆ. ಇನ್ನೂ ಕನ್ನಡ ಕಲ್ತ್ಕೊಂಡಿಲ್ವೇನೋ ಮೂದೇವಿ ಅಂತ ಪ್ರೀತಿಯಿಂದ ತಿವಿದಂತ ನಮ್ಮ ಪೂಜಾ ಗಾಂಧಿ ಮೇಡಮ್ ಅವ್ರಿಗೊಂದ್ಸಲ ಜೋರಾದ ಚಪ್ಪಾಳೆ. ಇನ್ನು ಸದಾ ಕಾಲ ಸರಸ್ವತಿಯನ್ನ ಆರಾಧಿಸುವಂತ ನಾವು ಸರಸ್ವತಿಯನ್ನೇ ಅವರೊಡಗಲಲ್ಲಿ ಇಟ್ಕೊಂಡಿರುವಂತ ಪ್ರೇಮ ಮೇಡಮ್ ಅವ್ರಿಗೆ ಒಂದ್ಸಲ ನಮ್ಮೆಲ್ಲರ ಪರವಾಗಿ ಚಪ್ಪಾಳೆ. ಈ ಮೂರು ಜನ ದಿಗ್ಗಜರಿಗೆ ಹಂಪಿ ಉತ್ಸವ ಎರಡ್ ಸಾವಿರದ ಇಪ್ಪತ್ತೈದರ ಪರವಾಗಿ ಎಲ್ರೂ ಒಂದ್ಸಲ ಜೋರಾಗಿ ಚಪ್ಪಾಳೆ ಹೊಡಿಬೇಕು. ತ್ರೀ ಟೂ ಒನ್ ಕೌಂಟ್ ಹೇಳ್ತೀನಿ, ಇರಿ ಇರಿ ಇರಿ. ಅಲ್ರಿ, ನಮ್ ಹಂಪಿ ಮಂದಿ ಅಂದ್ರೆ ಸುಮ್ನೆನಾ? ಈ ಸದ್ದು ಸಾಕಾಗತ್ತಾ? ಖಂಡಿತವಾಗ್ಲೂ ಸಾಕಾಗೋದಿಲ್ಲ. ಎಲ್ರು ಎಲ್ರು ಒಟ್ಟಿಗೆ come on, three two one.
ತುಂಬಾ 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 thanks. ಎಂತ ಅದ್ಭುತ ಜಾಗ. ಒಂದ್ ಕಡೆ ಆ ಕೋದಂಡರಾಮ, ಆ ಕಡೆ ಆ ಶಿವಲಿಂಗ, ಈ ಕಡೆ ಸಾಸಿವೆ ಗಣಪತಿ, ಈ ಕಡೆ ಲಕ್ಷ್ಮೀ ನರಸಿಂಹ, ಎಲ್ಲಾ ದೇವರುಗಳ ಮಧ್ಯೆ ಇದ್ದೀರಾ. ನಮ್ಮ ಕಲಾವಿದರಿಗೆ ಆ ಎಲ್ಲಾ ದೇವರುಗಳ ಜೊತೆ ನಿಮ್ಮ ಚಪ್ಪಾಳೆನೇ ದೇವರು. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.
Thank you sir, thank you ma'am, thank you Pooja ಅವರೇ, thank you so much ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ.
Thank you, thank you, thank you.
Thank you.
Thank you, ಧನ್ಯವಾದಗಳು. ಮತ್ತೊಮ್ಮೆ ಹಂಪಿ ಉತ್ಸವದ ವೈಭವವನ್ನ ಇನ್ನಷ್ಟು ಹೆಚ್ಚಿಗೆ ಅಂತ ಹೇಳ್ತಾ, ಆಲ್ ರೈಟ್ ಅನುಷ್ ಅವರೇ, ಮುಂದೆ ಹೋಗೋಣ. ಎಸ್, ಆಲ್ ರೈಟ್, ಮುಂದೆ ಹೋಗೋಣ.
Check check, hello hello, check
S,
check check.
ಎಸ್, ಇದೀಗ ವೇದಿಕೆಯಲ್ಲಿ ಮತ್ತೊಂದು ಸ್ಪೆಷಲ್ ಪರ್ಫಾರ್ಮೆನ್ಸ್ ನೋಡುವಂತಹ ಸಮಯ. ಔರಂಗಾಬಾದ್ ನಿಂದ ನಮ್ಮ ಹಂಪಿಗೆ ಬಂದಿದ್ದಾರೆ ಸಮಿ ಸೌದಾಗರ್. ಸೂಫಿ ಮತ್ತು ಬಾಲಿವುಡ್ ಹಾಡುಗಳನ್ನ ಆಡಲಿದ್ದಾರೆ ಸಮಿ ಸೌದಾಗರ್. ಇಂಡಿಯನ್ ಐಡಲ್ ಸ್ಟಾರ್ ಪ್ಲಸ್ ನಲ್ಲಿ ಆಡಿರುವಂತಹ, ದೇಶ ವಿದೇಶಗಳಲ್ಲಿ ನೂರಾರು ಕಾರ್ಯಕ್ರಮ ಕೊಟ್ಟಿರುವಂತಹ ಸಮಿ ಸೌದಾಗರ್.